ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ಜಗಳಗಳು, ಲವ್ ಸ್ಟೋರಿಗಳು ಸಹಜ. ಆದರೆ ಇದೇ ಮೊದಲ ಬಾರಿಗೆ ಒಬ್ಬ ಸ್ಪರ್ಧಿ ನೇರವಾಗಿ ಬಿಗ್ ಬಾಸ್ ಚಾನೆಲ್ನ ಎಡಿಟಿಂಗ್ ಮತ್ತು ತೀರ್ಪುಗಳ ವಿರುದ್ಧವೇ ದನಿ ಎತ್ತಿದ್ದಾರೆ. ಆ ಸ್ಪರ್ಧಿ ಬೇರೆ ಯಾರೂ ಅಲ್ಲ, ಟ್ರಬಲ್ ಮೇಕರ್ ಎಂದೇ ಪ್ರಸಿದ್ಧರಾಗಿರುವ ಜಾನ್ವಿ. ಜಾನ್ವಿ ಅವರು ಕಲರ್ಸ್ ಕನ್ನಡ ಚಾನೆಲ್ ವಿರುದ್ಧ ಮಾಡಿದ ಗಂಭೀರ ಆರೋಪಗಳೇನು? ಚಾನೆಲ್ ನಿಜವಾಗಿಯೂ ಸ್ಪಂದನಾ ಪರ ಪಕ್ಷಪಾತ ಮಾಡುತ್ತಿದೆಯೇ? ಜಾನ್ವಿ ಅವರು ಮನೆಯಲ್ಲಿ ಆಡಿದ್ದ ಮಾತುಗಳೇನು? ಈ ಎಲ್ಲ ವಿವಾದದ ಸಂಪೂರ್ಣ ವಿಶ್ಲೇಷಣೆ ಇಲ್ಲಿದೆ. ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಈ ವಿವಾದದ ಮೂಲ ಇರುವುದು ರಕ್ಷಿತಾ ಶೆಟ್ಟಿ ಸಂಚಿಕೆಯಲ್ಲಿ ಜಾನ್ವಿ ಮತ್ತು ಅಶ್ವಿನಿ ಗೌಡ ಅವರು ರಕ್ಷಿತಾ ಅವರ ಬಗ್ಗೆ ವೈಯಕ್ತಿಕ ಟೀಕೆಗಳನ್ನು ಮಾಡಿದ್ದು ಎಲ್ಲರಿಗೂ ಗೊತ್ತು. ಆದರೆ ಜಾನ್ವಿ ಅವರ ಆರೋಪ ಏನೆಂದರೆ, ಮನೆಯೊಳಗೆ ನಾವು ಆಡುವ ಒಳ್ಳೆಯ ಮಾತುಗಳನ್ನು ಚಾನೆಲ್ ತೋರಿಸುತ್ತಿಲ್ಲ, ಬದಲಾಗಿ ಜಗಳ, ಕೋಪ ಮತ್ತು ವೈಯಕ್ತಿಕ ನಿಂದನೆಗಳ ತುಣುಕುಗಳನ್ನು ಮಾತ್ರ ತೋರಿಸಿ ನಮ್ಮನ್ನು ವಿಲನ್ನಂತೆ ಬಿಂಬಿಸುತ್ತಿದೆ. ಇದರಿಂದ ಹೊರಗೆ ವೀಕ್ಷಕರು ನಮ್ಮನ್ನು ದ್ವೇಷಿಸುವಂತೆ ಚಾನೆಲ್ ವ್ಯವಸ್ಥಿತವಾಗಿ ಎಡಿಟಿಂಗ್ ಮಾಡುತ್ತಿದೆ ಎಂಬುದು ಜಾನ್ವಿಯವರ ಮುಖ್ಯ ಆರೋಪ. ಚಾನೆಲ್ ಸ್ಪಂದನಾ ಸೋಮಣ್ಣ ಅವರಿಗೆ ವಿಪರೀತ ಬೆಂಬಲ ನೀಡುತ್ತಿದೆ ಎಂಬ ಮಾತು ಮನೆಯೊಳಗೆ ಮತ್ತು ಹೊರಗೆ ಬಲವಾಗಿ ಕೇಳಿಬರುತ್ತಿದೆ. ಜಾನ್ವಿ ಅವರ ಪ್ರಕಾರ ಈ ಆರೋಪಕ್ಕೆ ಬಲ ನೀಡಿದ ಅಂಶಗಳು ಯಾವುವು? Positive projection. ಸ್ಪಂದನಾ ಅವರ ಕಣ್ಣೀರು, ಭಾವನಾತ್ಮಕ ಕ್ಷಣಗಳು ಮತ್ತು ಅವರ ನ್ಯಾಯಯುತ ಪಾಯಿಂಟ್ಗಳನ್ನು ಚಾನೆಲ್ ಹೆಚ್ಚು ಎತ್ತಿ ತೋರಿಸುತ್ತದೆ. ಆದರೆ ಜಾನ್ವಿ ಅವರ ವೈಯಕ್ತಿಕ ಹೋರಾಟಗಳನ್ನು ಕಡೆಗಣಿಸಲಾಗುತ್ತಿದೆ. ಫೈನಲಿಸ್ಟ್ ಘೋಷಣೆ. ಎಲಿಮಿನೇಷನ್ ಇಲ್ಲದ ವಾರದಲ್ಲಿ ಸ್ಪಂದನಾ ಮತ್ತು ಮಾಳು ಅವರನ್ನು ನೇರವಾಗಿ ಮೊದಲ ಫಿನಾಲೆಗೆ ಫೈನಲಿಸ್ಟ್ಗಳೆಂದು ಘೋಷಿಸಲಾಯಿತು. ಇದು ಅವರಿಗೆ ಚಾನೆಲ್ನಿಂದ ನೀಡಿದ ವಿಶೇಷ ಸವಲತ್ತು ಎಂದು ಜಾನ್ವಿ ಮತ್ತು ಮನೆಯ ಇತರ ಸ್ಪರ್ಧಿಗಳು ದೂರಿದ್ದರು. ನಿನ್ನೆಯ ಸಂಚಿಕೆಯಲ್ಲಿ ಜಾನ್ವಿ ಅವರು ಅಶ್ವಿನಿಗೆ ಹೇಳಿ ಅವರು ಅಶ್ವಿನಿಗೆ ಹೇಳಿದಂತೆ, ನಾನು ಏನು ಮಾಡಿದರೂ ಅದರಲ್ಲಿ ತಪ್ಪನ್ನೇ ಹುಡುಕಿ ತೋರಿಸ್ತಾರೆ. ಅವರು ಮಾಡುವ ಸಣ್ಣ ಕೆಲಸವನ್ನು ಕೂಡ ದೊಡ್ಡ ಸಾಧನೆಯಾಗಿ ತೋರಿಸ್ತಾರೆ. ಇದು ಚಾನೆಲ್ನ ಪ್ಲಾನ್. ಜಾನ್ವಿಯವರ ಟೀಕೆಗಳಿಗೆ ಪ್ರತಿ ವಾರದ ಕತೆ ಕಿಚ್ಚನ ಜೊತೆ ಸಂಚಿಕೆಯಲ್ಲಿ ಸುದೀಪ್ ಅವರು ತಮ್ಮದೇ ಆದ ಪ್ರತಿಕ್ರಿಯೆ ನೀಡಿದ್ದಾರೆ. ಸುದೀಪ್ ಅವರ ವಾದ, ಮನೆಯೊಳಗೆ ಸ್ಪರ್ಧಿಗಳು ಆಡುವ ಮಾತುಗಳನ್ನು ಮಾತ್ರ ಚಾನೆಲ್ ತೋರಿಸುತ್ತದೆ, ನಿಮ್ಮ ನಡವಳಿಕೆಯೇ ನಿಮ್ಮ ಇಮೇಜನ್ನು ನಿರ್ಧರಿಸುತ್ತದೆ ಹೊರತು ಎಡಿಟಿಂಗ್ ಅಲ್ಲ ಎಂಬ ಪರೋಕ್ಷ ಉತ್ತರವನ್ನು ಸುದೀಪ್ ನೀಡಿದ್ದಾರೆ. ಚಾನೆಲ್ನ ನಿಲುವು ಚಾನೆಲ್ನ ನಿಲುವು ಸ್ಪಷ್ಟವಾಗಿದೆ, ಅವರು ಟಾರ್ಗೆಟ್ ಮಾಡುತ್ತಿಲ್ಲ. ಆದರೆ ಜಾನ್ವಿ ಅವರೇ ಜಗಳಗಳಲ್ಲಿ ಹೆಚ್ಚು ಭಾಗಿಯಾಗುತ್ತಿರುವುದರಿಂದ ಸಹಜವಾಗಿ ಆ ತುಣುಕುಗಳೇ ಹೆಚ್ಚು ಪ್ರಸಾರವಾಗುತ್ತವೆ.
ವೀಕ್ಷಕರೇ, ಜಾನ್ವಿ ಅವರು ಚಾನೆಲ್ ವಿರುದ್ಧ ದಂಗೆ ಎದ್ದಿದ್ದಾರೆ. ಚಾನೆಲ್ ಉದ್ದೇಶಪೂರ್ವಕವಾಗಿ ತಮ್ಮ ನಕಾರಾತ್ಮಕ ಭಾಗವನ್ನು ಮಾತ್ರ ತೋರಿಸುತ್ತಿದೆ ಎಂಬುದು ಅವರ ಗಂಭೀರ ಆರೋಪ. ಆದರೆ ನಿಮ್ಮ ಅಭಿಪ್ರಾಯವೇನು? ನಿಜವಾಗಿಯೂ ಕಲರ್ಸ್ ಕನ್ನಡ ಚಾನೆಲ್ ಜಾನ್ವಿ ಅವರನ್ನು ಟಾರ್ಗೆಟ್ ಮಾಡುತ್ತಿದೆಯೇ ಅಥವಾ ಜಾನ್ವಿ ಅವರೇ ಮನೆಯಲ್ಲಿ ನಕಾರಾತ್ಮಕವಾಗಿ ವರ್ತಿಸುತ್ತಿದ್ದಾರೆಯೇ? ಸ್ಪಂದನಾ ಅವರಿಗೆ ವಿಶೇಷ ಮನ್ನಣೆ ಸಿಗುತ್ತಿದೆಯೇ? ನಿಮ್ಮ ಅಭಿಪ್ರಾಯಗಳನ್ನು ತಪ್ಪದೆ ಕೆಳಗೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮತ್ತೆ ಸಿಗೋಣ, ನಮಸ್ಕಾರ.